ಕೊಡಗಿನ ಆಹಾರ ಶೈಲಿಯಲ್ಲಿ pork curry, home made wine ಇವೆಲ್ಲ ಸರ್ವೇ ಸಾಮಾನ್ಯ. ಪೋರ್ಕ್ ಇಷ್ಟಪಡೋರು ಕೊಡಗಿಗೆ ಬಂದಾಗ ಇಲ್ಲಿಯ ಶೈಲಿಯ ಪೋರ್ಕ್ ಕರಿ ತಿನ್ನೋರು ತುಂಬಾನೇ ಇಷ್ಟಪಡ್ತಾರೆ. ಯಾಕೆಂದ್ರೆ ಈ ಬಗೆಯ ರುಚಿ ಒಂಥರ ವಿಭಿನ್ನ ರುಚಿಯ ಪೋರ್ಕ್ ಕರಿ ಇಲ್ಲಿ ಮಾತ್ರ ಸಿಗಲು ಸಾಧ್ಯ. ಬನ್ನಿ ಕೂರ್ಗ್ ಶೈಲಿಯ ಪೋರ್ಕ್ ಕರಿ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಕೆ ಜಿ ಪೋರ್ಕ್ ಮಾಡಲು ಬೇಕಾಗುವ ಸಾಮಗ್ರಿಗಳೆಂದರೆ ಒಂದು ಎರಡು ಈರುಳ್ಳಿ, ಎರಡು ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಹತ್ತರಿಂದ ಇಪ್ಪತ್ತು ಹೆಸರು ಹಾಕಿದರೆ ಒಳ್ಳೆಯದು, ಜೀರಿಗೆ, ಸ್ವಲ್ಪ ಮೆಂತೆ, ಏಲಕ್ಕಿ, ಲವಂಗ, ಚಕ್ಕೆ, ಈ ಇಷ್ಟು ಸಾಮಗ್ರಿಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು ಎರಡು ರೌಂಡ್ ತಿರುಗಿಸಿ. ತುಂಬ ನುಣ್ಣನೆ ರುಬ್ಬಬೇಕು ಅಂತ ಏನಿಲ್ಲ. ಪೋರ್ಕನ್ನು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕ ಉಪ್ಪು ಹಾಕಿ ಮಿಕ್ಸ್ ಮಾಡಿ, ಸ್ವಲ್ಪ ಪೆಪ್ಪರ್ ಪೌಡರ್, ಒಂದು ಹಸಿಮೆಣಸನ್ನು ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ ಇಡಿ. ಪೋರ್ಕ್ ಬೇಯಲಿಡಿ. ನೀರೆಲ್ಲ ಸೇರಿಸಬೇಡಿ. ನೀರು ಸೇರಿಸೋದಾಗಲಿ ಎಣ್ಣೆ ಹಾಕೋದಾಗಲಿ ಏನು ಮಾಡೋದು ಬೇಕಾಗಿಲ್ಲ, ಯಾಕೆಂದರೆ ಅದರ ಚುಟ್ಟಿಯಲ್ಲೇ ಎಣ್ಣೆ ಅಂಶ ಇರೋದ್ರಿಂದ ಸಾಕಾಗುತ್ತೆ. ತುಂಬ ಡ್ರೈ ಆಗಿ ಅನಿಸಿದಾಗ ಮಾತ್ರ ಸ್ವಲ್ಪ ಒಂದು ಕಾಲು ಚಮ್ ಗ್ಲಾಸ್ ನೀರು ಹಾಕ್ಬೋದು. ತುಂಬ ನೀರೇನು ಹಾಕಬೇಕಾದ ಅವಶ್ಯಕತೆ ಇಲ್ಲ. ಇದನ್ನು ಮೀಡಿಯಂ ಫ್ಲೇಮ್ನಲ್ಲಿ ಬೇಯಿಸಿ. ಪೋರ್ಕ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೆಂದ ಮೇಲೆ ತರಿ ತರಿಯಾಗಿ ರುಬ್ಬಿಟ್ಟ ಮಸಾಲೆ ಇದೆಯಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿ. ಈಗ ಪೋರ್ಕ್ ಬೇಯ್ತಾ ಇರುವಾಗ ನಾವು ಈ ಪೋರ್ಕ್ ಕರಿಗೆ ಬೇಕಾದ ಸ್ಪೆಷಲ್ ಮಸಾಲೆಯನ್ನು ರೆಡಿ ಮಾಡಬೇಕು. ಮೊದಲಿಗೆ ನೀವು ಮೆಣಸಿನ ಪುಡಿ ತೆಗೆದು ಅದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಮೆಣಸಿನ ಪುಡಿ ಸ್ವಲ್ಪ ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗುವಷ್ಟು ಹೊತ್ತು ನೀವು ರೋಸ್ಟ್ ಮಾಡಬೇಕಾಗತ್ತೆ. ಕಡಿಮೆ ಉರಿಯಲ್ಲಿಟ್ಟು ನೀವು ರೋಸ್ಟ್ ಮಾಡಬೇಕಾಗು. ನಂತರ ನೀವು ಕೊತ್ತಂಬರಿ ಪುಡಿಯನ್ನು ರೋಸ್ಟ್ ಮಾಡಬೇಕು. ಕೊತ್ತಂಬರಿ ಪುಡಿ ಒಳ್ಳೆ ಕಾಫಿ ಪೌಡರ್ ಬಣ್ಣಕ್ಕೆ ಬರುವಷ್ಟು ಹೊತ್ತು ರೋಸ್ಟ್ ಮೀಡಿಯಂ ಉರಿಯಲ್ಲಿ, ಕಡಿಮೆ ಉರಿಯಲ್ಲಾದರೂ ಆಗುತ್ತೆ, ಅಷ್ಟೊತ್ತು ರೋಸ್ಟ್ ಮಾಡಬೇಕಾಗತ್ತೆ. ನೀವು ಮೆಣಸಿನ ಪುಡಿ ಕೊತ್ತಂಬರಿ ಪುಡಿ ಜೊತೆಗೆ ಹಾಕಿದರೆ ಅದು ಕಹಿ ಬರುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಪ್ರತ್ಯೇಕ ಪ್ರತ್ಯೇಕ ಮಾಡಿದರೆ ತುಂಬ ಒಳ್ಳೆಯದು. ಈಗ ಈ ಮಸಾಲೆಯನ್ನು ಬೇಯ್ತಿರೋ ಪೋರ್ಕ್ ಜೊತೆ ಹಾಕಿ ಮಿಕ್ಸ್ ಮಾಡಿ. ನಂತರ ಸ್ವಲ್ಪ ಕರಿಬೇವನ್ನು ಹಾಕಿ ಮಿಕ್ಸ್ ಮಾಡಿ. ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ. ಮತ್ತೆ ಒಂದು ಮೂವತ್ತು ನಿಮಿಷ ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಬೇಯಿಸಿ. ಪೋರ್ಕ್ ಬೆಂದ ಮೇಲೆ ಅದಕ್ಕೆ ಕಾಚಂಪುಳಿ, ಕಾಚಂಪುಳಿ ಇಲ್ಲದಿದ್ದರೆ ನೀವು ಸ್ವಲ್ಪ ನಿಂಬೆ ರಸವನ್ನು ಹಾಕಿದರೆ ಪೋರ್ಕ್ ಕರಿ ರೆಡಿ ಆಗಿರುತ್ತೆ, ಸೂಪರ್ ಟೇಸ್ಟ್ ಆಗಿರುತ್ತೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕಡುಬು. ಕಡುಬನ್ನು ನೀವು ಮಾಮೂಲಿ ನೀವು ಅಕ್ಕಿ ಕಡುಬು ಹೇಗೆ ಮಾಡ್ತೀರ ಅದೇ ರೀತಿ ಈ ಕಡುಬನ್ನು ಸಮೇತ ಮಾಡೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.